ವಿಶ್ವನಾಥ್ ಅವ್ರ ಹತ್ರ ಈ ಥರ ಡಾಕ್ಟರ್ ಯತೀಂದ್ರ ಇನ್ವಾಲ್ವ್ ಆಗಿದ್ದಾರೆ ಅಂತ. ಯಾಕೆ ಈ ಥರ? ಅಲ್ಲ, ಅದೇನೋ ಹೇಳೋರಲ್ಲ, ನೀವೇ ಕೇಳ್ತಾ ಇದ್ದೀರಲ್ಲ, ಇದೇನೋ ಈಗ ನೀವು ಕೇಳಿದ್ರಲ್ಲ ಮೂಡ ಅದೆಲ್ಲ ಯಾವುದೂ ಇಲ್ಲ. ಗಾಳೀಲಿ ಗುಂಡೊಡೆಯುವಂಥ ಕೆಲಸ ಮಾಡಬಾರ್ದು. ಯಾರೋ ಅಧಿಕಾರಿಗಳು, ಯಾರೋ ಬ್ರೋಕರ್ಗಳು ಮಾಡಿದರೆ ಅದಕ್ಕೆ ಯಾರೋ MLA MLCಗಳ ಮೇಲೆ ಹೇಳ್ಬಿಟ್ರೆ ಏನರ್ಥ? ದುಶ್ಮನಿ ಇರಬೇಕು, ಪೊಲಿಟಿಕಲಿ ಎದುರಿಸ್ಬೇಕು. ಈ ಥರ ವೈಯಕ್ತಿಕವಾಗಿ ಮುಖ್ಯಮಂತ್ರಿಗಳ ಮೇಲೆ ಇರುವಂಥ ದ್ವೇಷವನ್ನು ಮಕ್ಕಳ ಮೇಲೆ ತೀರ್ಸ್ಕೊಳ್ಳೋದಾಗಲಿ, ನನ್ನ ಮೇಲೆ ತೀರ್ಸ್ಕೊಳ್ಳೋದಾಗಲಿ ಏನು ಸಿಗ್ತೈತಾ? ಯಾರ್ಯಾರನ್ನ ಬೈದಿಲ್ಲ ವಿಶ್ವನಾಥ್ ಅವರು. ದೇವೇಗೌಡರಿಂದ ಹಿಡಿದು ಇವ್ರು ಯಾರೋ ಕುಮಾರಸ್ವಾಮಿಯಿಂದ, DK ಸಾಹೇಬ್ರಿಂದ ಹಿಡಿದು ಎಲ್ಲರನ್ನೂ ಬೈಕೊಂಡವ್ರೆ.
ಕುಮಾರಣ್ಣನಿಂದ ಹಿಡ್ದು, DK Shivakumar ಅವರಿಂದ ಹಿಡ್ದು, SM Krishna ಅವರಿಂದ ಹಿಡ್ದು.
ನಾನು ಅವ್ರ ವಯಸ್ಸಲ್ಲಿ ಹಿರಿಯರು, ದೇವ್ರು ನೋಡ್ಕೊತಾನೆ. ಅವ್ರಿಗೂ ನನ್ನ ಬೆಳೆದಿರುವಂಥ ವಾತಾವರಣಕ್ಕೆ ಭಾಳ ವ್ಯತ್ಯಾಸ ಇದೆ. ಭಾಳ ಸಿಂಗ್ಯುಲರಾಗಿ ಮಾತಾಡ್ತಾಯಿದ್ರು ನಿನ್ನೆ ನೋಡಿದೆ. ಅವ್ರ ಮಟ್ಟಕ್ಕೆ ನಾನು ಹೋಗಿ ಮಾತಾಡಿದ್ರೆ ನನ್ನತನ ನಾನು ಕಳ್ಕೊತೀನಿ. ನನಗೆ ಆದ ಒಂದು ಸ್ಟ್ಯಾಂಡರ್ಡ್ ಇದೆ, ಅದ್ರ ಪ್ರಕಾರ ನಾನು ಹೇಳೋದು.
ಯಾವ ಫೈಲ್ ತಗೊಬಂದಿದ್ರು?